ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಇಡೀ ಮಾರ್ಕೆಟ್ ಗಮನ ಕೆಲವು ಇಂಪಾರ್ಟೆಂಟ್ ಷೇರುಗಳ ಮೇಲೆ ಇರುತ್ತೆ. ಅದು ಯಾಕೆ, ಅದರಿಂದ ಆ ಸ್ಟಾಕ್ಗಳಿಗೆ ಬೆನಿಫಿಟ್ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ ಚಾನಲ್ನ ಕೂಡ ನೀವು ಫಾಲೋ ಮಾಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಈ ವೀಕೆಂಡ್ ಅಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರುತ್ತವೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಈ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಫಾಲೋ ಮಾಡಬಹುದು. ಹೊಸ ಹೊಸ ವಿಚಾರವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ನಂತರ ಈ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾಳೆ ಫೋಕಸ್ ಅಲ್ಲಿ ಇರುವಂತದ್ದು ಅಂದ್ರೆ ನಿಫ್ಟಿ ಫಿಫ್ಟಿ ರೀಬ್ಯಾಲೆನ್ಸಿಂಗ್. ಈಗಾಗಲೇ ಇದ್ರ ಬಗ್ಗೆ ಎನ್ ಎಸ್ ಸಿ ಈ ಹಿಂದೆನೆ ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಹಾಗೆ ನಾನು ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೆ. ಆ ವಿಡಿಯೋ ನೋಡಿರೋರಿಗೆ ಈಗಾಗಲೇ ಗೊತ್ತಿರುತ್ತೆ ಯಾವ ಸ್ಟಾಕ್ ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ತಿದೆ, ಹಾಗೆ ಯಾವ ಸ್ಟಾಕ್ ಎಕ್ಸಿಟ್ ಆಗ್ತಿದೆ ಅಂತ. ಇನ್ ಕೇಸ್ ಹಿಂದಿನ ವಿಡಿಯೋ ನೋಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಾವು ಈಗ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಹಾಗೆ ಎಂಟರ್ ಆಗುವಂತ ಕಂಪನಿಗೆ ಬೆನಿಫಿಟ್ ಏನು, ಎಕ್ಸಿಟ್ ಆಗುವಂತ ಕಂಪನಿಗೆ ಡಿಸ್ಅಡ್ವಾಂಟೇಜ್ ಏನು, ಎರಡನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಿಫ್ಟಿ ಫಿಫ್ಟಿ ಅನ್ನೋದು ಐವತ್ತು ಷೇರುಗಳ ಇಂಡೆಕ್ಸ್. ಇದರಲ್ಲಿ ಐವತ್ತು ಷೇರುಗಳಿರುತ್ತೆ. ನೀವಿಲ್ಲೇ ನೋಡಬಹುದು, ಇವತ್ತು ಔಟ್ ಆಫ್ ಫಿಫ್ಟಿ ನಲವತ್ತೊಂದು ಷೇರುಗಳು ಅಪ್ ಆಗಿದ್ದಾವೆ, ಒಂಬತ್ತು ಷೇರುಗಳು ಡೌನ್ ಆಗಿದ್ದಾವೆ. ಸೊ ಈ ಐವತ್ತು ಷೇರುಗಳಲ್ಲಿ ಎರಡು ಷೇರುಗಳು ಎಕ್ಸಿಟ್ ಆಗ್ತಾ ಇದೆ ನಾಳೆ. ಅಂದ್ರೆ ಇವತ್ತೇ ಲಾಸ್ಟ್ ಆ ಷೇರುಗಳು ನಿಫ್ಟಿ ಫಿಫ್ಟಿಯಲ್ಲಿ ಟ್ರೇಡ್ ಆಗೋದು. ನಾಳೆ ಹೊಸ ಷೇರುಗಳು ಎಂಟರ್ ಆಗುತ್ತೆ. ಸೊ ಎಕ್ಸಿಟ್ ಆಗ್ತಿರುವಂತಹ ಷೇರುಗಳು ಯಾವುವು, ಎಂಟರ್ ಆಗ್ತಿರುವಂತಹ ಷೇರುಗಳು ಯಾವುವು, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇದರಿಂದ ಬೆನಿಫಿಟ್ ಏನು ಅದನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಎಂಟರ್ ಆಗ್ತಿರುವಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಮೊದಲನೇ stock Trent. Trent stock Nifty ಫಿಫ್ಟಿಗೆ enter ಆಗ್ತಿದೆ. ಇವತ್ತು ನಿಯರ್ಲಿ ತ್ರೀ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ ಟಾಟಾ ಗ್ರೂಪ್ ನ ಕಂಪನಿ. ಜೊತೆಗೆ ಇವತ್ತು ಸಿಟಿ ಅವರು ಬೈ ರೇಟಿಂಗ್ ಅನ್ನ ಕೊಟ್ಟು ಒಂಬತ್ ಸಾವಿರದ ಇನ್ನೂರ ಐವತ್ತು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಆ ಕಾರಣದಿಂದ ಕೂಡ ಸುದ್ದಿಯಲ್ಲಿತ್ತು. Over all three percent up ಆಗಿದೆ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎರಡು ಪಾಯಿಂಟ್ ಏಳು ಒಂಬತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಪಿ ರೇಷಿಯೋ ನೋಡೋರು ಖಂಡಿತ ಸ್ಟಾಕ್ ಅಲ್ಲಿ ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡೋದಿಲ್ಲ, ಯಾಕಂದ್ರೆ ಒನ್ ಸಿಕ್ಸ್ಟಿ ತ್ರೀ ಇದೆ. ಹಾಗೆ ಲಾಸ್ಟ್ ಫೋರ್ ಫೈವ್ ಇಯರ್ಸ್ ಇಂದ ಕೂಡ ಇದೇ ರೀತಿ ಇದೆ ಪಿ. ಒನ್ ತೌಸಂಡ್ ಮೇಲೆ ಇತ್ತು ಈ ಸ್ಟಾಕ್ ಪಿ. ಈಗ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗಿರೋದ್ರಿಂದ ಒನ್ ಸಿಕ್ಸ್ಟಿ ತ್ರೀ ಬಂದಿದೆ. ತುಂಬಾ ಜನ ಬರೀ ಪಿ ನೋಡ್ಕೊಂಡಿದ್ರೆ ಈ ಕಂಪನಿಯಲ್ಲಿ ಭರ್ಜರಿ ರಿಟರ್ನ್ಸ್ ಅನ್ನ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿನೇ ಎವ್ರಿ ಟೈಮ್ ಬರೀ ಪಿ ನೇ ನೋಡಿ ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಕಂಪನಿಯ ಗ್ರೋತ್ ಅನ್ನು ಕೂಡ ನೋಡ್ಬೇಕಾಗುತ್ತೆ. ಓನ್ಲಿ ಪಿ ನೋಡಿ ನೀವು ಡಿಸಿಷನ್ ತಗೊಳ್ತೀರಿ ಅಂದ್ರೆ ಮೋಸ್ಟ್ ಆಫ್ the companies ಅಲ್ಲಿ ಲಾಭವನ್ನ ಗಳಿಸುವಂತ ಅವಕಾಶದಿಂದ ವಂಚಿತರಾಗ್ತೀವಿ ಅಂತ ಹೇಳ್ಬೋದು. ಬಟ್ ಪಿ ನೋಡ್ಲೇಬಾರ್ದು ಅಂತ ಏನಲ್ಲ, ಬಟ್ ಅದೊಂದೇ ಮ್ಯಾಟರ್ ಆಗಬಾರ್ದು ಇನ್ವೆಸ್ಟ್ ಮಾಡುವಾಗ. ಕಂಪನಿಯ ಗ್ರೋತ್ ಮ್ಯಾಟರ್ ಆಗಬೇಕು. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಖಂಡಿತ ಈ ಕಂಪನಿ ನಾನೂರ ಐವತ್ತು ರೂಪಾಯಿಂದ ನಾನು ಕವರ್ ಮಾಡಿದ್ದೀನಿ. ಸೊ ನಾನೂರ ಐವತ್ತು ರೂಪಾಯಿಂದ ಕವರ್ ಮಾಡಿರುವಂತಹ ಸ್ಟಾಕ್ ಇವತ್ತು ಏಳು ಸಾವಿರದ ಎಂಟುನೂರ ಐವತ್ತರ ರೇಂಜ್ ಅಲ್ಲಿ ಇದೆ. ಸೊ ಯಾವ ರೀತಿ ರಿಟರ್ನ್ಸ್ ಸಿಕ್ಕಿದೆ ಅಂತ ನೋಡಬಹುದು. ಹಾಗೆ ನಾನೂರ ಐವತ್ತು ಅಂತಂದ್ರೆ ಏನು ಹತ್ತು ವರ್ಷದ ಹಿಂದೆ ಏನಲ್ಲ. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಕೋವಿಡ್ ಟೈಮ್ ಅಲ್ಲಿ ನಾನೂರ ಐವತ್ತರ ರೇಂಜ್ ಅಲ್ಲಿ ಇದ್ದಿದ್ದು ಈ ಸ್ಟಾಕ್. ಕೋವಿಡ್ ಕ್ರಾಶ್ ಏನ್ ಕಂಡು ಬಂದಿತ್ತು, ಆ ಸಮಯದಲ್ಲಿ ನಾನೂರ ಐವತ್ತು ರೂಪಾಯಿ ರೇಂಜ್ಗೆ ಬಂದಿತ್ತು. ನಮ್ಮ ಚಾನಲ್ ಕೂಡ ಆಗ ಹೊಸದಿನ್ನು. ಅಂತ ಸಮಯದಲ್ಲಿ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿ ಸ್ವತಃ ನಾನು ಕೂಡ ಈ ಸ್ಟಾಕ್ ಅಲ್ಲಿ ಎಂಟರ್ ಆಗಿದ್ದೆ ಕೂಡ. ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಈಗಾಗಲೇ ನಾನು ಈ ಸ್ಟಾಕ್ ಅಲ್ಲಿ ಗಳಿಸಿದ್ದೀನಿ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two sixty four percent up ಆಗಿದೆ ಒನ್ ಇಯರ್. ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫೈವ್ ಇಯರ್ಸ್ ಅಲ್ಲಂತೂ ನಾವೀಗ ತಾನೇ ನೋಡಿದ್ವಿ, ಸಾವಿರದ ನಾನೂರ ಎಪ್ಪತ್ನಾಲ್ಕು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಆಲ್ ಟೈಮ್ ಹೈಯಲ್ಲಿ ಕಂಪನಿ ಟ್ರೇಡ್ ಆಗ್ತಿದೆ. ಕೆಳಗಡೆ ಬರುವಂತ ಲಕ್ಷಣವನ್ನೇ ತೋರಿಸ್ತಿಲ್ಲ, ಆ ರೀತಿ ಮೂವ್ ಆಗ್ತಿದೆ. ಇವತ್ತಲ್ಲ ನಾಳೆ ಖಂಡಿತ ಕೆಳಗಡೆ ಬರುತ್ತೆ, ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಂದೇ ಬರುತ್ತೆ, ಅದ್ರಲ್ಲೇನ್ ಡೌಟೇ ಇಲ್ಲ. ಬಟ್ ಯಾವತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಯೂಶುವಲಿ ಈ ರೀತಿ ಹೈಯಲ್ಲಿದ್ದಾಗ ನಾನು ಯಾವಾಗ್ಲೂ ಹೇಳ್ತೀನಿ, ನಿಮ್ಮ ಹತ್ರ ಇರೋದ್ರಲ್ಲಿ ಕಾಲ್ ಭಾಗ ಇನ್ವೆಸ್ಟ್ ಮಾಡಬೇಕು. ಒಂದ್ ಲಕ್ಷ ಇದೆ ಅಂತಂದ್ರೆ ಇನ್ವೆಸ್ಟ್ ಮಾಡಬೇಕು ಅಂತ ಇಟ್ಕೊಂಡಿದ್ದೀರಿ ಅಂದ್ರೆ twenty five percent, twenty five thousand. ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಿದ್ರೆ ಇನ್ ಕೇಸ್ ಕೆಳಗಡೆ ಬಂದ್ರೆ ಇನ್ವೆಸ್ಟ್ ಮಾಡೋ ಕಾರಣ ಇರೋದಿಲ್ಲ. ಹಾಗಾಗಿ ಯೂಶುವಲಿ ಈ ರೀತಿ ಹೈಯಲ್ಲಿದ್ದಾಗ ಆ ರೀತಿ ಟೆಕ್ನಿಕ್ ಅನ್ನು ನಾವು ಬಳಸಬೇಕಾಗುತ್ತೆ. ಹಾಗೆ ಎರಡನೇ ಸ್ಟಾಕ್ಗೆ ನಾವು ಬರೋದಾದ್ರೆ ಅದು B L Bharat Electronics Limited, two ninety rupees trade ಆಗ್ತಿರುವಂತಹ stock, ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿನ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೂರ ಹತ್ತು ಪರ್ಸೆಂಟ್ ರಿಟರ್ನ್ಸ್ ಇದೆ. ಜೊತೆಗೆ ಹೈಯಿಂದ ನಾವು ನೋಡಿದ್ರೆ, ಅಂದ್ರೆ ಜುಲೈಯಿಂದ ಇಲ್ಲಿವರೆಗೂ ನೋಡಬಹುದು, ತರ್ಟೀನ್ ಫೋರ್ಟೀನ್ ಪರ್ಸೆಂಟ್ ಡೌನ್ ಕೂಡ ಆಗಿದೆ ಸ್ಟಾಕ್. ಸೊ ಈ ಸ್ಟಾಕ್ ಕೂಡ ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ತಾ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಳ್ನೂರ ಐದು ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇದು ಆಲ್ ಟೈಮ್ ಹೈ ಹತ್ರನೇ ಇದೆ ಅಂತ ಹೇಳ್ಬೋದು. ಸ್ಟಾಕ್ ತುಂಬಾ ಏನ್ ದೊಡ್ಡ ಮಟ್ಟದಲ್ಲಿ ಡೌನ್ ಆಗಿಲ್ಲ. So, ಈ ಸ್ಟಾಕ್ ಕೂಡ ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ತಾ ಇದೆ. ಹಾಗಾದ್ರೆ ಎಕ್ಸಿಟ್ ಆಗೋ ಸ್ಟಾಕ್ ಗಳು ಯಾವುವು? ಸೊ ಅವುಗಳ ವಿಚಾರಕ್ಕೆ ನಾವು ಬರೋದಾದ್ರೆ ನಿಫ್ಟಿ ಫಿಫ್ಟಿಯಿಂದ ಆಚೆ ಹೋಗ್ತಿರುವಂತಹ ಸ್ಟಾಕ್ ಅಂತಂದ್ರೆ ಅದು ಮೊದಲನೇದಾಗಿ ಡಿವಿಸ್ ಲ್ಯಾಬೊರೇಟರೀಸ್ ಎಕ್ಸಿಟ್ ಆಗ್ತಾ ಇದೆ. ಸೊ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ನಲವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ಟ್ವೆಂಟಿ ತ್ರೀ ಪರ್ಸೆಂಟ್ ಇದೆ. ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಈ ಸ್ಟಾಕ್. ಆಲ್ಮೋಸ್ಟ್ ಎಲ್ಲ ಫಾರ್ಮಾ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಇಲ್ಲೂ ಕೂಡ ಅದೇ ರೀತಿ ರಿಕವರಿ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಸೊ ಈ ಸ್ಟಾಕ್ ಎಕ್ಸಿಟ್ ಆಗ್ತಾ ಇದೆ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು L T I mind tree. ಈ ಸ್ಟಾಕ್ ಕೂಡ ಎಕ್ಸಿಟ್ ಆಗ್ತಾ ಇದೆ. ಮಾರ್ಕೆಟ್ ಕ್ಯಾಪ್ ನೋಡೋದು ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಹದಿನಾಲ್ಕು ಪರ್ಸೆಂಟ್ ಇದೆ. ಸೊ ಲೋ ಇಂದ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ, ನೋಡಬಹುದು ಮೂವತ್ಮೂರು ಮೂವತ್ನಾಲ್ಕು ಪರ್ಸೆಂಟ್ ರಿಕವರಿ ಆಗಿದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಫೈವ್ ಇಯರ್ಸ್ ಚಾರ್ಟ್ ಅವೈಲೇಬಲ್ ಇಲ್ಲ, ಯಾಕಂದ್ರೆ ಮರ್ಜರ್ ನ ನಂತರ ಚಾರ್ಟ್ ಲಾಂಗ್ ಟರ್ಮ್ ಚಾರ್ಟ್ ಕೊಟ್ಟಿಲ್ಲ, ಅಡ್ಜಸ್ಟ್ ಆಗಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮಾತ್ರ ಚಾರ್ಟ್ ಅವೈಲೇಬಲ್ ಇದೆ. ಮುಂಚೆ ಮೈಂಡ್ ಟ್ರೀ ಹಾಗೂ ಎಲ್ ಎನ್ ಟಿ ಇನ್ಫೋಟೆಕ್ ಅಂತ ಕಂಪನೀಸ್ ಇದ್ದು, ಎರಡನ್ನು ಮರ್ಜ್ ಮಾಡಿ L T I mind tree ಅಂತ ಮಾಡುದು, ಅಲ್ಲಿಂದ ಚಾರ್ಟ್ ಅವೈಲೇಬಲ್ ಇದೆ. ಹಾಗೆ ಈ ಎರಡು ಸ್ಟಾಕ್ ಗಳು ಎಕ್ಸಿಟ್ ಆಗ್ತಿದಾವೆ. ಎರಡು ಸ್ಟಾಕ್ ಗಳು ಎಕ್ಸಿಟ್ ಆಗ್ತಿದಾವೆ ಅಂತಂದ್ರೆ ಸ್ವಲ್ಪ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಂತ ಕಂಪನಿಗಳ ಕತೆ ಮುಗಿಯೋದಿಲ್ಲ, ಇದನ್ನ ತಪ್ಪು ತಿಳ್ಕೊಬೇಡಿ. ಯಾಕೆಂತಂದ್ರೆ ಇವತ್ತು ಎಕ್ಸಿಟ್ ಆಗಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಮತ್ತೆ ರೀ ಎಂಟರ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ ಯಾವಾಗ ಬೇಕಾದ್ರೂ. ಹಾಗಾಗಿ ಎಕ್ಸಿಟ್ ಆದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ, ಡಿವಿಸ್ ಲ್ಯಾಬ್ ಆಗ್ಬೋದು ಅಥವಾ L T I mind tree ಆಗ್ಬೋದು. ಹಾಗೆ ಎಂಟರ್ ಆಗ್ತಿದೆ ಅಂದ ತಕ್ಷಣ ಆ ಕಂಪನಿ ಸೂಪರ್ ಡೂಪರ್ ಅಂತ ಏನು ಏನಲ್ಲ. ಇನ್ ಕೇಸ್ ಆ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೆ ಆಬ್ವಿಯಸ್ಲಿ ಅದನ್ನು ಕೂಡ ತೆಗಿತಾರೆ, ಬೇರೆದನ್ನ ತರ್ತಾರೆ ಮತ್ತೆ. ಈ ರೀತಿ ವರ್ಷದಲ್ಲಿ ಎರಡ್ ಸಲ ರೀಬ್ಯಾಲೆನ್ಸಿಂಗ್ ನಡೀತಾನೆ ಇರುತ್ತೆ.
ವರ್ಷದಲ್ಲಿ ಎರಡ್ ಸಲ ಕಂಡು ಬರುವಂತ ಸಿನಾರಿಯೋ ಇದು, ಇದೇನು ಹೊಸದಲ್ಲ. ಹಾಗಾದ್ರೆ ಬೆನಿಫಿಟ್ ಏನು? ಎಂಟರ್ ಆಗುವಂತ ಸ್ಟಾಕ್ ಗೆ ಬೆನಿಫಿಟ್ ಏನು, ಎಕ್ಸಿಟ್ ಆಗುವಂತ ಸ್ಟಾಕ್ ಗೆ ಬೆನಿಫಿಟ್ ಏನು? ಹಾಗೆ ಇನ್ನೂ ಸಾಕಷ್ಟು ಸ್ಟಾಕ್ ಗಳು ಸುದ್ದಿಯಲ್ಲಿರ್ತವೆ. ಯಾಕಂದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ರಿಜಿಗ್ ಆಗ್ತಾ ಇರುತ್ತೆ, ಬ್ಯಾಂಕ್ ನಿಫ್ಟಿಯಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಸೊ ಅವೆಲ್ಲನೂ ಕೂಡ ನಾಳೆ ಜಾರಿಗೆ ಬರ್ತಿದೆ. ಸೊ ನೋಡಬಹುದು, Trent B L to enter Nifty fifty tomorrow, Divi's Labs, L T I Mindtree excluded. ಹಾಗೆ ಬೆನಿಫಿಟ್ ನ ವಿಚಾರಕ್ಕೆ ನಾವು ಬಂದ್ರೆ ಗೆಳೆಯರು ನೋಡಬಹುದು, ಎರಡು ಸ್ಟಾಕ್ ಇನ್ಕ್ಲೂಡ್ ಆಗ್ತಾ ಇದೆ, Trent and B L. Weightage ನೋಡಬಹುದು, one point four percent weightage ಅನ್ನು ಟ್ರೆಂಟ್ ಗೆ ಕೊಟ್ಟಿದ್ದಾರೆ, ಹಾಗೆ zero point nine percent weightage ಅನ್ನು ಬಿ ಎಲ್ ಗೆ ಕೊಟ್ಟಿದ್ದಾರೆ. ಇದರಿಂದ ಎಷ್ಟು ನೆಟ್ ಇನ್ಫ್ಲೋ ಬರ್ಬೋದು? ಇದು ಮಿಲಿಯನ್ ಡಾಲರ್ ಅಲ್ಲಿ ಇದೆ. ಏಳ್ನೂರ ಎರಡು ಮಿಲಿಯನ್ ಡಾಲರ್ ಇನ್ಫ್ಲೋ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಹಾಗೆ ಬಿ ಎಲ್ ಗೆ ನಾನೂರ ಮೂವತ್ತು ಮಿಲಿಯನ್ ಡಾಲರ್ ಇನ್ಫ್ಲೋ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಇದೆಲ್ಲಾನು ಕೂಡ ಎಸ್ಟಿಮೇಷನ್ಸ್ ಆಗಿರುತ್ತೆ. ಜೊತೆಗೆ ಯಾಕೆ ಇನ್ಫ್ಲೋ ಬರುತ್ತೆ ಅಂತಂದ್ರೆ ಪ್ಯಾಸಿವ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಇರುತ್ತೆ. For example, Nifty fifty index fund ಅಲ್ಲಿ ಇನ್ವೆಸ್ಟ್ ಮಾಡಿರುವಂತ ಮ್ಯೂಚುವಲ್ ಫಂಡ್ಸ್ ಅವರು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಬೇಕಾಗುತ್ತೆ. ಯಾವುದು ಎಕ್ಸಿಟ್ ಆಗ್ತಿದೆ ಆ ಸ್ಟಾಕ್ ಇಂದ ಹೊಸ ಸ್ಟಾಕ್ ಗೆ ಶಿಫ್ಟ್ ಮಾಡಬೇಕಾಗುತ್ತೆ ತಮ್ಮ ಇನ್ವೆಸ್ಟ್ಮೆಂಟ್ ಅನ್ನ. ಯಾಕಂದ್ರೆ ಪ್ಯಾಸಿವ್ ಫಂಡ್ಸ್ ಆಗಿರುತ್ತೆ ಅವು. ನಿಫ್ಟಿ ಫಿಫ್ಟಿಯಲ್ಲಿ ಯಾವ ಸ್ಟಾಕ್ ಇರುತ್ತೋ ಅವುಗಳಲ್ಲೇ ಇನ್ವೆಸ್ಟ್ ಮಾಡ್ಬೇಕು, ಅದು ರೂಲ್ಸ್. ಬೇರೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಎಂಟರ್ ಆಗುವಂತ ಸ್ಟಾಕ್ ಗೆ ಇನ್ವೆಸ್ಟ್ ಮಾಡ್ತಾರೆ, ಎಕ್ಸಿಟ್ ಆಗುವಂತ ಸ್ಟಾಕ್ ಗೆ ಔಟ್ ಫ್ಲೋ ತೆಗಿತಾರೆ, ಅಂದ್ರೆ ಪ್ರಾಫಿಟ್ ಬುಕ್ ಮಾಡ್ತಾರೆ ಅಲ್ಲಿ. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಇಮಿಡಿಯೇಟ್ಲಿ ನಾಳೆನೇ ಏನಾಗೋದಿಲ್ಲ, ಅದಕ್ಕೆ ಸರ್ಟೈನ್ ಟೈಮ್ ಪೀರಿಯಡ್ ಇರುತ್ತೆ. ನಿಧಾನಕ್ಕೆ ತೆಗೆದು ಈ ಕಡೆ ಶಿಫ್ಟ್ ಮಾಡ್ತಾರೆ, ನಾಳೆನೇ ಏನ್ ತೆಗಿಯೋದಿಲ್ಲ. ಸೊ ನಂತರ ವೆಯ್ಟ್ ಅಪ್, ಕೆಲವು ಸ್ಟಾಕ್ ಗಳ ವೆಯ್ಟೇಜ್ ಅನ್ನ ಅಪ್ ಮಾಡಿದ್ದಾರೆ ನೋಡಬಹುದು. ಸಿಪ್ಲಾ ವೆಯ್ಟ್ ಅನ್ನ ಅಪ್ ಮಾಡಿದ್ದಾರೆ ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್. ಇದರಿಂದ ಹನ್ನೆರಡು ಮಿಲಿಯನ್ ಡಾಲರ್ ಇನ್ಫ್ಲೋ ಬರುವಂತ ಚಾನ್ಸಸ್ ಇದೆ. ಹಾಗೆ H D F C life ನ ವೆಯ್ಟ್ ಅನ್ನ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಇದರಿಂದ zero point one million dollar inflow ಬರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಹಾಗೆ ಎಕ್ಸ್ಕ್ಲೂಷನ್ ಆಗ್ತಿರೋದು ಡಿವಿಸ್ ಲ್ಯಾಬೊರೇಟರೀಸ್ ಹಾಗೂ L T I Mindtree. So ಈ ಎಕ್ಸ್ಕ್ಲೂಡ್ ಆಗ್ತಿರೋದ್ರಿಂದ two eighty nine million dollar outflow ಹೋಗ್ಬೋದು ಅನ್ನುವಂತ ಎಸ್ಟಿಮೇಷನ್ ಇದೆ ಡಿವಿಸ್ ಲ್ಯಾಬ್ಸ್ ಅಲ್ಲಿ. ಹಾಗೆ ಎಲ್ ಟಿ I mind ಟ್ರೀನಲ್ಲಿ two thirty five million dollar outflow ಹೋಗುವಂತ ಎಸ್ಟಿಮೇಷನ್ಸ್ ಅನ್ನ ಇಲ್ಲಿ ಕೊಡ್ತಿದ್ದಾರೆ ನೋಡಬಹುದು. ನಂತರ ಇವುಗಳ ವೆಯ್ಟ್ ಅನ್ನ ಡೌನ್ ಮಾಡಿದ್ದಾರೆ. ಈ ಎರಡು ಸ್ಟಾಕ್ಗಳು ಮಾತ್ರ ಎಕ್ಸಿಟ್ ಆಗ್ತವೆ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಷೇರುಗಳ ವೆಯ್ಟ್ ಅನ್ನ ಕಡಿಮೆ ಮಾಡಿದ್ದಾರೆ, ವೆಯ್ಟ್ ಡೌನ್ ನೀವು ಇಲ್ಲಿ ನೋಡಬಹುದು. M and M weight down ಮಾಡಿದ್ದಾರೆ. ನೂರ ಹದಿನಾರು ಮಿಲಿಯನ್ ಡಾಲರ್ ಡೌನ್ ಮಾಡಿರೋದ್ರಿಂದ ಔಟ್ ಫ್ಲೋ ಹೋಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. ಯಾಕೆ ಡೌನ್ ಮಾಡಿದಾಗ ಹೋಗ್ತವೆ ಅಂತಂದ್ರೆ, ಈಗ ನಿಫ್ಟಿ ಫಿಫ್ಟಿಗೆ ಒಂದು ವೆಯ್ಟೇಜ್ ಇರುತ್ತೆ over all. So one percent weightage ಇದೆ ಅಂತಂದ್ರೆ ಒಂದು ಸ್ಟಾಕ್ಗೆ, ಫಾರ್ ಎಕ್ಸಾಂಪಲ್ ಯಾರಾದ್ರೂ ಪ್ಯಾಸಿವ್ ಫಂಡ್ಸ್ ಅಲ್ಲಿ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಅಂತಂದ್ರೆ ಅದರಲ್ಲಿ ಒನ್ ಪರ್ಸೆಂಟ್ ಅಂದ್ರೆ ಒಂದ್ ರೂಪಾಯಿ ಮಾತ್ರ ಆ ಸ್ಟಾಕ್ ಹೋಗ್ಬೇಕು. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಬ್ಲೈಂಡ್ ಉದಾಹರಣೆ ತಗೊಳ್ತಾ ಇದ್ದೀನಿ ಅರ್ಥ ಆಗ್ಲಿ ಅಂತ. ಹಾಗೆ ಇನ್ನೊಂದು ಸ್ಟಾಕ್ ನ ಹತ್ತು ಪರ್ಸೆಂಟ್ ವೆಯ್ಟ್ ಇದೆ ಅಂತಂದ್ರೆ ಆ ಸ್ಟಾಕ್ ಹತ್ತು ರೂಪಾಯಿ ಹೋಗ್ಬೇಕು ನೂರು ರೂಪಾಯಲ್ಲಿ. ಸೊ ಈ ರೀತಿ ವೆಯ್ಟ್ ಇರುತ್ತೆ. ಹಾಗಾಗಿ ವೆಯ್ಟ್ ಡೌನ್ ಆಗೋದ್ರಿಂದ ಔಟ್ ಫ್ಲೋ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ನೋಡಬಹುದು, ಇನ್ಫೋಸಿಸ್ ನ ವೆಯ್ಟ್ ಡೌನ್ ಮಾಡಿದ್ದಾರೆ, ಅದರಿಂದ ನಲವತ್ತೈದು ಮಿಲಿಯನ್ ಡಾಲರ್ ಔಟ್ ಫ್ಲೋ ಹೋಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇದೆ. I C I C I bank ಕೂಡ ಸ್ವಲ್ಪ ಡೌನ್ ಮಾಡಿದ್ದಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ ಡೌನ್ ಮಾಡಿದ್ದಾರೆ. ಅದಾನಿ ಎಂಟರ್ಪ್ರೈಸಸ್ ಡೌನ್ ಆಗಿದೆ. H D F C bank ನ ವೈಟೇಜ್ ಅನ್ನ ಡೌನ್ ಮಾಡಿದ್ದಾರೆ, ಹನ್ನೊಂದು ಪಾಯಿಂಟ್ ಆರು ಪರ್ಸೆಂಟ್ ಗೆ ತಂದಿದ್ದಾರೆ. ಹಾಗೆ ಭಾರತಿ ಏರ್ಟೆಲ್ ನ ವೈಟೇಜ್ ಅನ್ನ ಡೌನ್ ಮಾಡಿದ್ದಾರೆ. ಹಿಂದೂಸ್ತಾನ್ ಯೂನಿಲಿವರ್ ಡೌನ್ ಮಾಡಿದ್ದಾರೆ. ಕೋಟಕ್ ಮಹೀಂದ್ರ ಬ್ಯಾಂಕ್ ಕೂಡ ಡೌನ್ ಮಾಡಿದ್ದಾರೆ. ಆಕ್ಸಿಸ್ ಬ್ಯಾಂಕ್ ಕೂಡ ಡೌನ್ ಮಾಡಿದ್ದಾರೆ. ಇವೆಷ್ಟು ವೆಯ್ಟ್ ಡೌನ್ ಆಗಿರುವಂತ ಷೇರುಗಳಾಗಿರುತ್ತೆ. ಇದರಿಂದ ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಏನಿದೆ, ಅಷ್ಟು ಮಿಲಿಯನ್ ಡಾಲರ್ ಔಟ್ ಫ್ಲೋ ಹೋಗುವಂತ ಚಾನ್ಸಸ್ ಇರುತ್ತೆ. ನಾಳೆನೇ ಅಲ್ಲ, ಗ್ರಾಜುಯಲ್ ಆಗಿ ತೆಗಿತಾರೆ ಅಷ್ಟೇ. ನಂತರ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ಇಲ್ಲಿ ನೋಡಬಹುದು, ಇನ್ಕ್ಲೂಷನ್ ಇಂಡಸ್ಇಂಡ್ ಬ್ಯಾಂಕ್ ಇನ್ಕ್ಲೂಡ್ ಆಗಿದೆ. Weightage five point five percent ಕೊಟ್ಟಿದ್ದಾರೆ. ತರ್ಟೀನ್ ಮಿಲಿಯನ್ ಡಾಲರ್ ಇನ್ಫ್ಲೋ ಬರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಇದೆ. ನಂತರ ವೆಯ್ಟ್ ಅಪ್, ಇಂಡಸ್ಇಂಡ್ ಬ್ಯಾಂಕ್ ಮಾತ್ರ ಇನ್ಕ್ಲೂಡ್ ಆಗಿದೆ ಬ್ಯಾಂಕ್ ನಿಫ್ಟಿಗೆ. S B I, federal bank ಹಾಗೂ bank of Baroda, A U small finance bank, I D F C first bank, Punjab national bank ಇವುಗಳ ವೆಯ್ಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ನೋಡಬಹುದು, ಪರ್ಸೆಂಟೇಜ್ ಆಫ್ ವೆಯ್ಟೇಜ್ ಇಲ್ಲಿದೆ. ಹಾಗೆ ಇನ್ಫ್ಲೋ ಬರುವಂತ ಚಾನ್ಸಸ್ ಇಲ್ಲಿದೆ ಮಿಲಿಯನ್ ಡಾಲರ್ ಅಲ್ಲಿ, ಅದನ್ನು ಕೂಡ ನೋಡ್ಕೊಳ್ಬಹುದು. ನಂತರ ಎಕ್ಸ್ಕ್ಲೂಷನ್ ವಿಚಾರಕ್ಕೆ ಬಂದ್ರೆ ಬಂಧನ್ ಬ್ಯಾಂಕ್ ಅನ್ನ ಎಕ್ಸ್ಕ್ಲೂಡ್ ಮಾಡಿದ್ದಾರೆ. ಸೊ ಬಂಧನ್ ಬ್ಯಾಂಕ್ ಪ್ಲೇಸ್ಗೆ ಇಂಡಸ್ಇಂಡ್ ಬ್ಯಾಂಕ್ ಸೇರ್ಕೊಂಡಿದೆ. ಇದರಿಂದ ಮೂವತ್ತೊಂಬತ್ತು ಮಿಲಿಯನ್ ಡಾಲರ್ ಔಟ್ ಫ್ಲೋ ಹೋಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ವೆಯ್ಟ್ ಡೌನ್, ಕೋಟಕ್ ಮಹೀಂದ್ರ ಬ್ಯಾಂಕ್ ನ ವೆಯ್ಟ್ ಅನ್ನು ಕೂಡ ಡೌನ್ ಮಾಡಿದ್ದಾರೆ. H D F C bank ನ ವೆಯ್ಟ್ ಅನ್ನು ಕೂಡ ಡೌನ್ ಮಾಡಿದ್ದಾರೆ. ಅಂದ್ರೆ ನಿಫ್ಟಿ ಎಲ್ಲೂ ಕೂಡ ವೆಯ್ಟ್ ಡೌನ್ ಮಾಡಿದ್ದಾರೆ. ಈ ಎರಡು ಬ್ಯಾಂಕ್ ಗಳದ ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ಡೌನ್ ಮಾಡಿದ್ದಾರೆ. ನಂತರ ನಿಫ್ಟಿ ನೆಕ್ಸ್ಟ್ ಫಿಫ್ಟಿಗೆ ಬಂದ್ರೆ ಇಲ್ಲಿ ಹಲವು ಸ್ಟಾಕ್ ಗಳು ಇನ್ಕ್ಲೂಡ್ ಆಗಿದೆ. ಅಂದ್ರೆ ನಿಫ್ಟಿ ಫಿಫ್ಟಿಯಿಂದ ಎಕ್ಸಿಟ್ ಆದಂತ ಎರಡು ಶೇರುಗಳು Divi's labs and L T I Mindtree ಎರಡು ಕೂಡ ನಿಫ್ಟಿ ನೆಕ್ಸ್ಟ್ ಫಿಫ್ಟಿಗೆ ಬಂದಿದ್ದಾವೆ. ಅದರಿಂದ ಇರುವಂತಹ ಬೆನಿಫಿಟ್ ಅನ್ನ ನೋಡಬಹುದು. ಎಂಬತ್ತೆಂಟು ಮಿಲಿಯನ್ ಡಾಲರ್ ಇನ್ಫ್ಲೋ ಬರುತ್ತೆ, ಎಪ್ಪತ್ಮೂರು ಮಿಲಿಯನ್ ಡಾಲರ್ ಇನ್ಫ್ಲೋ ಬರುತ್ತೆ ಎಲ್ ಟಿ ಐ ಮೈಂಟ್ರಿಗೆ. ಅಲ್ಲಿ ಎಷ್ಟು ನೋಡಿದ್ವಿ? ಇನ್ನೂರ ಎಂಬತ್ತೊಂಬತ್ತು, ಇನ್ನೂರ ಮೂವತ್ತೈದು ಮಿಲಿಯನ್ ಡಾಲರ್ ಔಟ್ ಫ್ಲೋ ನೋಡಿದ್ವಿ. ಅಲ್ಲಿ ಎಂಬತ್ತೆಂಟು, ಎಪ್ಪತ್ಮೂರು ಇನ್ಫ್ಲೋ ನೋಡ್ತಾ ಇದೀವಿ. ಸೊ ಬೇಕಿದ್ರೆ ಇನ್ನೂರ ಎಂಬತ್ತೊಂಬತ್ತು, ಇನ್ನೂರ ಮೂವತ್ತೈದರಲ್ಲಿ ಎಂಬತ್ತೆಂಟು, ಎಪ್ಪತ್ಮೂರಲ್ಲ ಮೈನಸ್ ಮಾಡಿದ್ರೆ ಇನ್ನು ಉಳಿದಂತದ್ದು ಔಟ್ ಫ್ಲೋ ಹೋಗುತ್ತೆ, ನೆಟ್ ಔಟ್ ಫ್ಲೋ ಕಂಪನಿಗಳಿಗೆ. ನಂತರ J S W energy include ಆಗಿದೆ. ಇದರಿಂದ ಐವತ್ನಾಲ್ಕು ಮಿಲಿಯನ್ ಡಾಲರ್ ಇನ್ಫ್ಲೋ ಬರುವಂತ ಚಾನ್ಸಸ್ ಇದೆ. ಲೋಧಾ ಬಿಲ್ಡರ್ಸ್ ಇದೆ, ಬಿ ಎಚ್ ಎಲ್ ಇನ್ಕ್ಲೂಡ್ ಆಗಿದೆ, N H P C include ಆಗಿದೆ, ಯೂನಿಯನ್ ಬ್ಯಾಂಕ್ ಕೂಡ ಇನ್ಕ್ಲೂಡ್ ಆಗಿದೆ. ಹಾಗೆ ಎಕ್ಸ್ಕ್ಲೂಷನ್ ವಿಚಾರಕ್ಕೆ ಬಂದ್ರೆ ಟ್ರೆಂಟ್ ಅಂಡ್ ಬಿ ಎಲ್ ಈ ಎರಡು ಷೇರುಗಳು ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗಿರೋದ್ರಿಂದ ನಿಫ್ಟಿ ನೆಕ್ಸ್ಟ್ ಫಿಫ್ಟಿಯಿಂದ ಎಕ್ಸಿಟ್ ಆಗ್ತಿದಾವೆ. ಇಲ್ಲಿ ನೂರ ಇಪ್ಪತ್ತೆಂಟು, ಇನ್ನೂರ ಏಳು ಮಿಲಿಯನ್ ಡಾಲರ್ ಇದೆ. ಅಲ್ಲಿ ಇನ್ಫ್ಲೋ ಬರೋದು ಏಳ್ನೂರ ಎರಡು, ನಾನೂರ ಮೂವತ್ತಿತ್ತು. ಏಳ್ನೂರ ಎರಡು, ನಾನೂರ ಮೂವತ್ತರಲ್ಲಿ ಇನ್ನೂರ ಏಳು, ನೂರ ಇಪ್ಪತ್ತೆಂಟು ಮೈನಸ್ ಮಾಡಿದ್ರೆ ನೆಟ್ ಇನ್ಫ್ಲೋ ಗೊತ್ತಾಗುತ್ತೆ ನಮಗೆ. ಅಷ್ಟು ನೆಟ್ ಇನ್ಫ್ಲೋ ಈ ಎರಡು ಷೇರುಗಳಿಗೆ ಬರುತ್ತೆ. ಹಾಗೆ ಕೋಲ್ಗೇಟ್ ಪಾಲ್ಮೊಲಿವ್ ಕೂಡ ಇಲ್ಲಿಂದ ಎಕ್ಸಿಟ್ ಆಗ್ತಿದೆ. ಅರವತ್ತು ಮಿಲಿಯನ್ ಡಾಲರ್ ಔಟ್ಫ್ಲೋ ಹೋಗ್ಬೋದು ಅನ್ನುವಂತ ಲೆಕ್ಕಾಚಾರ ಇದೆ. ಮಾರಿಕೋ ಕೂಡ ಎಕ್ಸಿಟ್ ಆಗ್ತಿದೆ. ಎಸ್ ಆರ್ ಎಫ್ ಎಕ್ಸಿಟ್ ಆಗ್ತಿದೆ. S B I card exit ಆಗ್ತಿದೆ. ಬರ್ಜರ್ ಪೇಂಟ್ಸ್ ಕೂಡ ಎಕ್ಸಿಟ್ ಆಗ್ತಿದೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಇಂದ. ನಾನು ಅವಾಗ್ಲೇ ಹೇಳಿದಾಗ ಎಕ್ಸಿಟ್ ಆಗ್ತಿದೆ ಅಂದ ತಕ್ಷಣ ಕಂಪನಿ ಕತೆ ಮುಗಿಯೋದಿಲ್ಲ. ಇವೆಲ್ಲ ಕೂಡ ನಾರ್ಮಲ್ ಪ್ರೊಸೀಜರ್ಸ್, ಪ್ರತಿ ಆರು ತಿಂಗಳಿಗೆ ಒಂದ್ಸಲ ನಡೆಯುವಂತವು. ಈಗ ಎಕ್ಸಿಟ್ ಆದವು ನೆಕ್ಸ್ಟ್ ಆರು ತಿಂಗಳಾದ್ಮೇಲೆ ಎಂಟ್ರಿ ಕೂಡ ಆಗ್ಬೋದು. ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅದನ್ನು ಕೂಡ ತಿಳ್ಕೊಂಡಿರ್ಬೇಕಾಗುತ್ತೆ. ಆದ್ರೆ ಎಂಟರ್ ಆಗುವಂತ ಸ್ಟಾಕ್ ಖಂಡಿತ ಗುಡ್ ನ್ಯೂಸ್ ಆಗಿರುತ್ತೆ. ಯಾಕಂದ್ರೆ ಇನ್ಫ್ಲೋ ಬರುತ್ತೆ. ಇನ್ಫ್ಲೋ ಬಂದ್ರೆ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಮಾಡ್ಬೋದು. ಬಟ್ ಹಾಗಂತ ನಾಳೆನೇ ಬರೋದಿಲ್ಲ. ತುಂಬಾ ಜನ ಅನ್ಕೊಬಿಡ್ತಾರೆ ನಾಳೆ ರ್ಯಾಲಿ ಬಂದ್ಬಿಡುತ್ತಾ ಈ ಸ್ಟಾಕ್ ಗಳಲ್ಲಿ ಅಂತ. So ಖಂಡಿತ ಆ ರೀತಿ ಪರ್ಫಾರ್ಮೆನ್ಸ್ ಏನಿರಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಕೆಲವೊಂದು ಬೆನಿಫಿಟ್ಸ್ ಇದ್ದೇ ಇರುತ್ತೆ ಇನ್ಫ್ಲೋ ಜಾಸ್ತಿ ಬರೋದ್ರಿಂದ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇಲ್ಲೆಲ್ಲ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಸೊ ಈ ಶೇರುಗಳನ್ನ ನಾಳೆ ಅಬ್ಸರ್ವ್ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಎಸ್ಪೆಷಲಿ ಟ್ರೆಂಟ್ ಅಂಡ್ ಬಿ ಎಲ್ ಅನ್ನ ತುಂಬಾನೇ ಫೋಕಸ್ ಮಾಡಬೇಕಾಗುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.